ನೋಡಿ, ಗ್ರೀನ್ ಅವಲಕ್ಕಿ ಮತ್ತು ಬಾಂಬೆ ರವೆದು ಉಪ್ಪಿಟ್ಟು ರೆಡಿಯಾಗಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅವಲಕ್ಕಿ. ನೋಡಿ ಕಾಣ್ತಿರ್ಬೋದಲ್ಲ, ಗ್ರೀನ್ ಕಲರ್ದು ತಿಳು ಅವಲಕ್ಕಿ ತೋರಿಸಿದ್ನಲ್ಲ, ಅದ್ರದ್ದು ನಾನೀಗ ಮಾಡಿದ್ದು ಬೆಳಗ್ಗೆ ತಿಂಡಿಗೆ. ಈಗ ತಿಂಡಿ ಕೊಡ್ತೇನೆ ಫ್ರೆಂಡ್ಸ. ಇಲ್ಲಿ ಉಪ್ಪಿಟ್ಟು ಕೂಡ ರೆಡಿ ಇದೆ. ಈಗ ಶ್ರೇಯಾ ಅವ್ರ ಪಪ್ಪ ಎಲ್ಲ ತಿಂಡಿ ತಿಂತಾರೆ. ಅವ್ರ ಪಪ್ಪನ ಬಂದಿದ್ದಾರೆ. ಈಗ ತಿಂಡಿ ಹಾಕಿ ಕೊಟ್ಟ ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ.
ಮಳೆ ನೋಡಿ, ಏನೂ ಕೇಳಿಸೋದಿಲ್ಲ, ಸಿಕ್ಕಾಪಟ್ಟೆ ಮಳೆ ಇದೆ, ಗಾಳಿ ಇದೆ. ಅಯ್ಯೋ ಅಪ್ಪ, ಮಳೆನ ಕಾಯಿ ಅಲ್ಲೇ ಹೋಯ್ತು ಅದು ಕಾಯಿ. ನೋಡಿ ಫ್ರೆಂಡ್ಸ್, ಮಳೆ ನೋಡಿ. ಏ ಹೋಗ್ಬೇಡಿ ಶ್ರೇಯಮ್ಮ, ಬೇಡ ಇರ್ಲಿ, ಏನೂ ಆಗಲ್ಲ ಬಾ. ಅದು ಮಳೆ ನೋಡಿ ಯಾವ ತರ ಇದೆ. ಅಲ್ಲಂತೂ ನೀರು ಹರಿತಾನೆ ಇದೆ ಫುಲ್ಲು. ಅಲ್ಲಿ ಮೇಲಿಂದ ಬರ್ಬೇಕಾದ ನೀರು ಫುಲ್ ಬರ್ತಾ ಇದೆ ನೋಡಿ. ಯಪ್ಪ. ಇಲ್ಲಿ ನೀರು ನೋಡಿ ಆ ಕಡೆಯಿಂದೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಇಲ್ಲಿ ಫುಲ್ಲು ಮಳೆ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಿ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಕ್ಯಾಮ್ರಾಕ್ಕೆ ಏನಾಗಿದೆಯೋ ಗೊತ್ತೇ ಇಲ್ಲ ಫ್ರೆಂಡ್ಸ್. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಇದೆ. ಮಳೆ ಬಿಟ್ಟೇ ಇಲ್ಲ. ಶ್ರೇಯನ್ ಕಾಲೇಜ್ ರಜೆ ಕೊಟ್ಟಿದ್ದಾರೆ ಇವತ್ತು, ಮನೆಯಲ್ಲಿದ್ದಾಳೆ ಅವಳು ಕೂಡ. ನಾನೀಗ ಅವಲಕ್ಕಿ ಉಪ್ಪಿಟ್ಟು ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಕೊತ್ತಂಬರಿ ಸೊಪ್ಪು, ಸಾರಿ ಕೊತ್ತಂಬರಿ ಸೊಪ್ಪಲ್ಲ, ಕರಿಬೇವು ಸೊಪ್ಪು ತರಬೇಕಂದ್ರೆ ಹೆದರಿಕೆ ಆಗ್ತಾಯಿದೆ. ಅದಕ್ಕೆ ನಿಂತಿದ್ದೀನಿ, ಯಜಮಾನ್ರು ಬರ್ತಾರೇನೋ ಅಂಥೇಳಿ. ಯಜಮಾನ್ರು ಬರೋದು ಲೇಟ್ ಆಗುತ್ತೆ ಫ್ರೆಂಡ್ಸ. ಅದೇನೋ ಇದಪ್ಪ ಅಲ್ಲಿ ನಾಯಿ ಇದೆ ಫ್ರೆಂಡ್ಸ್. ಹುಲ್ಲಲ್ಲಿ ನಾಯಿ ಯಾವುದೋ ಇದು ಯಾವುದೋ ಏನೂ ಕಾಣಲ್ಲ, ಹೆದರಿಕೆ ಆಗುತ್ತೆ. ಇಲ್ಲಿ ಕರಿಬೇವು ಸೊಪ್ಪು ತರಲಿಕ್ಕೆ ಹೇಗೆ ಹೋಗಬೇಕು ಫ್ರೆಂಡ್ಸ್, ಭಯ ಆಗ್ತಾಯಿದೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಹುಲ್ಲು ಬಂದಿದೆ ಅಲ್ಲಿ ಹೋಗಲಿಕ್ಕೆ. ಮತ್ತು ಹಾವು ಒಂದಿದೆ ಇಲ್ಲಿ ನೋಡಿ. ಇಲ್ಲಿ ನಿನ್ನೆ ಹಾವಿತ್ತು, ಮಳೆಯಲ್ಲೇ ಇತ್ತದು. ಆದರೂ ಅದು ಹೇಗಾಗಿದೆ, ಹುಲ್ಲೆಲ್ಲ ಹೇಗೆ ಮನಗಿಸಿದೆ ತೋರಿಸ್ತೇನೆ ನಿಮಗೆ. ಹೊರಗೆ ಬಂದಿದ್ದೀನಲ್ಲ, ತೋರಿಸ್ತೇನೆ ನೋಡಿ. ನೋಡಿ ಇಲ್ಲಿ ಹುಲ್ಲಂತೂ ಫುಲ್ ಬಂದಿದೆ. ಈ ಹುಲ್ಲಲ್ಲಿ ಹೋಗಿ ನಾನೀಗ ಕರಿಬೇವು ಸೊಪ್ಪು ಅಲ್ಲಿಗೆ ಹೋಗಿ ತರಬೇಕು. ಯಪ್ಪ ದೇವ್ರೇ. ನೋಡಿ ಇಲ್ಲಿ ನಿನ್ನೆ ಹಾವಿತ್ತು, ಇಲ್ಲಿ ಹುಲ್ಲೆಲ್ಲ ಹೇಗೆ ಮನಗಿಸಿದೆ ನೋಡಿ, ಗೊತ್ತೇ ಆಗಲ್ಲಲ್ಲ ಫ್ರೆಂಡ್ಸ. ಇಲ್ಲಿ ತುಂಬ ಹೊತ್ತಿತ್ತು, ಅದೊಂದು ದೊಡ್ಡದಿದೆ ಕೆರೆ ಹಾವು. ನೋಡಿ ಹುಲ್ಲೆಲ್ಲ ಹೇಗೆ ಮಲಗಿದೆ, ಸೈಡಿಗೆಲ್ಲ ಹೇಗೆ ನಿಂತಿದೆ ನೋಡಿ ಇಲ್ಲೆಲ್ಲ. ಅಲ್ಲಿ ಮಾತ್ರ ಹೇಗೆ ಮಲಗಿಸಿದೆ ಅಲ್ಲ ಫ್ರೆಂಡ್ಸ. ಈ ಹುಲ್ಲಲ್ಲಿ ಹಾದು ಹೋಗ್ಬೇಕು ನಾನೀಗ. ನೋಡಿ ಇಲ್ಲೆಲ್ಲ ಈ ಥರ ಬ ಅದು ಹಾವು ಎಲ್ಲೆಲ್ಲಿ ಹಾದೋಗಿದೆಯಲ್ಲ ಫ್ರೆಂಡ್ಸ, ಅಲ್ಲೆಲ್ಲ ಈ ಥರ ಬಯಲಾಗಿಬಿಟ್ಟಿದೆ ನೋಡಿ. ಇಲ್ಲಿ ಹೆಂಗೆ ಕಾಣಿಸುತ್ತೆ, ಸ್ವಲ್ಪ ಭಯ ಆಗುತ್ತೆ ಹೋಗಲಿಕ್ಕೆ.
ಅಂದ್ರೆ ಗೊತ್ತೇ ಆಗಲ್ಲ ನಮಗೂ ಕೂಡ. ತುಂಬ ಅಂದರೆ ಹುಲ್ಲು ಬಂದುಬಿಟ್ಟಿದೆ ಎಲ್ಲ ನೋಡಿ ಇಲ್ಲಿ. ಇದು ಸ್ವಲ್ಪ ಭಯ ಅನಿಸುತ್ತೆ ಹೋಗಲಿಕ್ಕೆ. ಎಲ್ಲೆಲ್ಲಿ ಇದು ಇದೆಯೋ ಎಲ್ಲೆಲ್ಲೋ ಒಂದು ಗೊತ್ತಾಗಲ್ಲ ಫ್ರೆಂಡ್ಸ. ಹೂವಂತೂ ಎಲ್ಲ ನೋಡಿ ಇಲ್ಲಿ ಎಷ್ಟಾಗ್ಯಾವು ಹೂ. ಈಗ ಜಾಸ್ತಿ ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ, ಮಳೆ ಇದೆ. ಗುಲಾಬಿನ ಗಿಡ ಎಲ್ಲ ಬಾಗಿದೆ. ಇಲ್ಲಿದೆ ನೋಡಿ ಕರಿಬೇವು ಸೊಪ್ಪು. ಇಲ್ಲೇ ಸ್ವಲ್ಪ ತುದಿ ತುದಿ ಕೊಯ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್, ನನಗೂ ಭಯ ಆಗ್ತಾಯಿದೆ. ಇದನ್ನೊಂದು ಸ್ವಲ್ಪ ಹಿಂಗೆ ಕೊಯ್ಕೊಂಡು ಹೋಗಿ ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಮೊನ್ನೆ ಯಜಮಾನ್ರು ತಂದು ಕೊಟ್ಟಿದ್ದರು, ಡಬ್ಬೆ ಹಾಕಿ ಇಟ್ಟಿದ್ದೆ. ಇದನ್ನೇ ಈಗ ಸ್ವಲ್ಪ ಈ ಥರ ಕೊಯ್ಕೊಂಡು ಹೋಗಿಬಿಡೋದು ನೋಡಿ. ಕೊಯ್ಕೊಂಡು ಬಂದೆ ಫ್ರೆಂಡ್ಸ್. ಹರಸಾಹಸ ಪಟ್ಟು ಕೊಯ್ಲಿಕ್ಕೆ ಹೋಗಬೇಕಾದ್ರೆ ಬಾಯಾಗಿನ ಮಾತು ಬರ್ತಾಯಿಲ್ಲ, ಭಯ ಆಗ್ತಾಯಿತ್ತು ನನಗೆ. ನೋಡಿ ಕೊಯ್ಕೊಂಬಂದೆ. ಈಗ ಇದನ್ನು ಕ್ಲೀನ್ ಮಾಡಿ ಒಂದು ಡಬ್ಬಿಗೆ ಹಾಕ್ಕೊಂಡ್ಬಿಡ್ತೇನೆ. ಸ್ವಲ್ಪ ಇಲ್ಲಿಡ್ತೀನಿ, ಕ್ಲೀನ್ ಮಾಡಿ ಒಂದು ಡಬ್ಬಿಗೆ ಹಾಕೋತೇನೆ. ಅಲ್ಲಿ ಕೂತಿದ್ದಾರೆ ನೋಡಿ ಅವರು, ಯಜಮ್ ಶ್ರೇಯಮ್ಮ ಅವ್ರು, ಯಜಮಾನ್ರಂತೀನಿ. ಇವತ್ತು ಕಾಲೇಜ್ ರಜೆನಮ್ಮ, ಕೂತಾ ಕೂತಿದ್ದಾರೆ ಇವರು. ಕೂತ್ಕೊಳ್ಳಿ ಫ್ರೆಂಡ್ಸ, ಅಷ್ಟರಲ್ಲಿ ನಾನು ತಿಂಡಿ ಕೂಡ ರೆಡಿ ಮಾಡ್ಕೋತೀನಿ. ಬಂದರು, ನಾಯಿ ಬಂತು. ಫ್ರೆಂಡ್ಸ, ಇಲ್ಲಿ ಹಸಿ ತೆಂಗಿನಕಾಯಿ ಬೇಕಾಗಿತ್ತು. ಒಂದು ತೆಂಗಿನಕಾಯಿ ಒಡೆದ್ನಿ. ಒಡೆದು ಸ್ವಲ್ಪ ಕಾಯನ್ನು ಕಟ್ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಇಲ್ಲಿ ಸ್ವಲ್ಪ ಇದೆ ನೋಡಿ, ತೆಂಗಿನಕಾಯಿ ಉಳೀತು, ಅದು ಈಗ ಬೇಕು. ಇಲ್ಲಿ ಹಸಿ ತೆಂಗಿನಕಾಯಿ, ಇಲ್ಲಿ ಈರುಳ್ಳಿ, ಕಾಯಿ ಮೆಣಸು, ಉಪ್ಪಿಟ್ಟು ಅವಲಕ್ಕಿ ಎರಡು ಮಾಡೋದ್ರಿಂದ. ಇಲ್ಲಿ ಕೊತ್ತಂಬರಿ ಸೊಪ್ಪಿದೆ, ಕಾಯಿ ಮೆಣಸಿದೆ. ಈ ಅವಲಕ್ಕಿನ ಈಗ ನಾನು ಮಾಡ್ತೀನಿ. ಇದು ಕಿಲೋ ಅವಲಕ್ಕಿ, ಅದಕ್ಕಾಗಿ ಈಗ ಇದನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಮಾಡುವಾಗ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ಇಲ್ಲಿ ನೋಡಿ ಉಪ್ಪಿಟ್ಟು ಒಗ್ಗರಣೆ ಕೊಟ್ಟಿದ್ದೆ, ಬಾಂಬೆ ರವೆದು ಉಪ್ಪಿಟ್ಟು. ಅವಲಕ್ಕಿಗೆ ಬಾಂಬೆ ರವೆದು ಉಪ್ಪಿಟ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಮೆತ್ತಗೆ ಮಾಡಬೇಕು, ತುಂಬ ಗಟ್ಟಿ ಮಾಡಿದರೆ ಅಷ್ಟು ಚೆನ್ನಾಗಿರಲ್ಲ, ಉದುರು ಉದುರಾಗಿ. ನಾವು ಗೋಧಿ ರವೆದೆಲ್ಲ ಮಾಡ್ತೀವಲ್ಲ ಆ ಥರ ಮಾಡಬಾರ್ದು, ಸ್ವಲ್ಪ ಮೆತ್ತಗೆ ಮಾಡ್ಬೇಕು, ನೀರು ಥರ. ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಆ ಥರ ಮಾಡ್ಬೇಕು, ಚೆನ್ನಾಗಿರುತ್ತೆ. ನಾನು ಈಗ ಅದೇ ಥರ ಮಾಡ್ತಾಯಿದ್ದೀನಿ. ಅವಲಕ್ಕಿಗೆ ಅದು ಮೆತ್ತಗಾದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ಕುದಿಬೇಕಿದೀಗ ನೋಡಿ, ಇನ್ನೊಂದು ಸ್ವಲ್ಪ ಹಾಕ್ತೀನಿ, ತುಂಬ ನೀರು ಥರ ಆಗುತ್ತೆ ಮತ್ತು ಮತ್ತು ಗಂಟಾಗುತ್ತೆ ಇದು ಬೇಗ. ನೋಡ್ಕೋಬೇಕು ನಾವು ಆಗುತ್ತೆ ನೋಡಿ, ಮುಖಕ್ಕೆಲ್ಲ ಸಿಡಿಯುತ್ತೆ ತುಂಬಾ ಬೇಗ.
ನಾನು ಮಾಡಿರೋದಕ್ಕೆ ಹುರಿದಿ ಹುರಿದಿಟ್ಟಿರೋದು ಕರೆಕ್ಟ್ ಆಯ್ತು ನೋಡಿ. ರವೆ ನೋಡಿ ಎಷ್ಟು ಬೇಗನೆ ಸಿಡಿಯುತ್ತೆ ಇದು ಮುಖಕ್ಕೆಲ್ಲ. ಇಲ್ಲಿ ಹುರಿದಿಟ್ರೆ ಈ ಥರ ನೋಡಿ ಅಂಟ್ಕೊಂಡ್ಬಿಡ್ತಾವೆ ಫ್ರೆಂಡ್ಸ್ ಇವು. ನೋಡಿ ಈ ಥರ ಚೆನ್ನಾಗಿರುತ್ತೆ. ಅವಲಕ್ಕಿ ಒಗ್ಗರಣೆ ಹಾಕಿ ಇಟ್ಟಿದ್ದೇನೆ ಫ್ರೆಂಡ್ಸ. ಇನ್ನು ಅವಲಕ್ಕಿ ಕೂಡಿಸ್ಬೇಕಷ್ಟೇ. ಅದು ಸ್ವಲ್ಪ ಮಸಾಲೆ ಒಗ್ಗರಣೆ ಹಾಕಿರೋದು ತಣ್ಣಗಾಗಬೇಕು, ಚೆನ್ನಾಗಿರುತ್ತೆ. ಈಗ ಗ್ಯಾಸನ್ನು ಆಫ್ ಮಾಡ್ತೇನೆ ಫ್ರೆಂಡ್ಸ. ಕೊತ್ತಂಬರಿ ಸೊಪ್ಪು ಆವಾಗಲೇ ಹಾಕಿದ್ದೇನೆ. ಗ್ಯಾಸನ್ನು ಕೂಡ ಆಫ್ ಮಾಡ್ತೇನೆ. ಇಲ್ಲಿಷ್ಟು. ಈಗ ಇಲ್ಲಿ ನೋಡಿ ಅವಲಕ್ಕಿ ಕೂಡ ಒಗ್ಗರಣೆ ಹಾಕಿಟ್ಟಿದ್ದೇನೆ. ಇದನ್ನು ಈಗ ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಇದನ್ನ ಒಂದು ಸತಿ ಚೆನ್ನಾಗಿ ನಾವು ಮಿಕ್ಸ್ ಕೊಟ್ಟರೆ ಅವಲಕ್ಕಿ ಹಾಕಿ ಆ ಉಪ್ಪಿಟ್ಟದೊಂದಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೇನು ತಿನ್ಬೋದು ನಾವು ಚಹಾ ಕುಡಿಯುವಾಗ ಅವಲಕ್ಕಿ ಕೂಡ ಹಾಗೆ ಕೂಡ ತಿನ್ಬೋದು, ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ. ಈಗ ಇದಕ್ಕೊಂದು ಮಿಕ್ಸ್ ಕೊಟ್ಟರೆ ನೋಡಿ ಈ ಅವಲಕ್ಕಿ ತಿಳೋ ಅವಲಕ್ಕಿ ಬರ್ತದಲ್ಲ, ತೋರಿಸ್ತೇನೆ ನಿಮಗೆ. ಇದೇ ತೋರಿಸಿದೆ, ಕವರಲ್ಲಿತ್ತಲ್ಲ ನೋಡಿ, ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ. ಈ ಥರ ಅವಲಕ್ಕಿ ತಿಳು ಅಂದರೆ ತಿಳು ಕಾಣ್ತಿರ್ಬೋದಲ್ಲ. ಮತ್ತು ಇದು ಒಗ್ಗರಣೆ. ನಾನಿಲ್ಲಿ ಹಸಿರು ಕಲರ್ ಅವಲಕ್ಕಿ ಮಾಡ್ತಾಯಿದ್ದೀನಿ, ಅದಕ್ಕಾಗಿ ಈ ಅವಲಕ್ಕಿ ತೊಗೊಂಡಿದ್ದೀನಿ. ಉಪ್ಪಿಟ್ಟು ಕೂಡ ನೋಡಿ ಬಾಂಬೆ ರವೆದು ಉಪ್ಪಿಟ್ಟು ರೆಡಿ ಇದೆ ಫ್ರೆಂಡ್ಸ್. ಇದಾದಮೇಲೆ ತೋರಿಸ್ತೇನೆ. ಇಲ್ಲಿ ಕೈಯಲ್ಲಿ ಮೊಬೈಲ್ ಹಿಡಿದು ಮಿಕ್ಸ್ ಮಾಡಲಿಕ್ಕೆ ಆಗೋದಿಲ್ಲ, ಆಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ ಗ್ರೀನ್ ಅವಲಕ್ಕಿ ಮತ್ತು ಬಾಂಬೆ ರವೆದು ಉಪ್ಪಿಟ್ಟು ರೆಡಿಯಾಗಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅವಲಕ್ಕಿ ನೋಡಿ ಕಾಣ್ತಿರ್ಬೋದಲ್ಲ, ಗ್ರೀನ್ ಕಲರ್ದು ತಿಳು ಅವಲಕ್ಕಿ ತೋರಿಸಿದ್ನಲ್ಲ, ಅದ್ರದ್ದು ನಾನೀಗ ಮಾಡಿದ್ದು ಬೆಳಗ್ಗೆ ತಿಂಡಿಗೆ. ಈಗ ತಿಂಡಿ ಕೊಡ್ತೇನೆ ಫ್ರೆಂಡ್ಸ. ಇಲ್ಲಿ ಉಪ್ಪಿಟ್ಟು ಕೂಡ ರೆಡಿ ಇದೆ. ಈಗ ಶ್ರೇಯಾ ಅವ್ರ ಪಪ್ಪ ಎಲ್ಲ ತಿಂಡಿ ತಿಂತಾರೆ, ಅವ್ರ ಪಪ್ಪನ ಬಂದಿದ್ದಾರೆ. ಈಗ ತಿಂಡಿ ಹಾಕಿ ಕೊಟ್ಟ ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ. ಎಷ್ಟು ದೊಡ್ಡದಿದೆ ಹಾವು, ಹೆಂಗೆ ಹೋಕೈತಿ ಫ್ರೆಂಡ್ಸ್ ನೋಡಿ, ಎಷ್ಟು ದೂರ ಇದೆ. ಏ ಸಣ್ಣದಿದೆ ಶ್ರೇಯ, ಹೌದಿಲ್ಲ?
ಹ್ಞೂ, ದೊಡ್ಡ.
ದೊಡ್ಡದಲ್ಲಿದು, ಸಣ್ಣದು ಫ್ರೆಂಡ್ಸ. ನಿನ್ನೆ ಒಂದು ದಿನ ಬಂದಿದ್ದಿಲ್ಲ, ನೋಡಿರಲಿಲ್ಲ, ಏನೋ ಒಂಥರ ಕಳ್ಕೊಂಡಂಗೆ ಆಗೈತೆ ನಮಗೆ. ಇವತ್ತು ಬಂದಿದ್ದೆ ನೋಡಿ ನಮ್ಮ ಮನೆ ಹತ್ರ. ಮತ್ತು ಹಾವು ಬೈಬಿಡಿ, ಏನು ಹಾವಿಂದ ಹಾಕ್ತಾರೆ ವಿಡಿಯೋ ಅಂತೇಳಿ ಹೋಗ್ತಾ ಇದೆ ನೋಡಿ, ಹೋಗ್ತದೆ ನೋಡಿ, ಕಾಣ್ತಿರ್ಬೋದಲ್ಲ ನಿಮಗೆ. ಅದಲ್ಲಿ ಮೆಟ ಮಾಡಿದೆ, ಸಣ್ಣದೈತೆ ಶ್ರೇಯ, ಹಾಂ ದೊಡ್ಡದಲ್ಲಿ ಹಾವು.
ಫ್ರೆಂಡ್ಸ್ ಕಾಣ್ತಿದೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಬಾಲ್ ಇದೆ, ಆ ಕಡೆ ಮುಖ ಇದೆ, ಅಲ್ಲಿಗೆ ಹೋಗ್ತಾ ಇದೆ. ಕೆಳಗೆ ಹೋಯ್ತು, ಇದರಲ್ಲಿ ಹೋಗಲಿಲ್ಲ, ಅದು ಕೆಳಗೆ ಹೋಗ್ತಾ ಇದೆ ಫ್ರೆಂಡ್ಸ್. ಈಗ ಜಸ್ಟ್ ನೋಡೋಗಿದೆ ಬಂದಿದೆ ಏನಂಥೇಳಿ, ಅದ್ರ ಮೆಟ್ಟ ಇದೆ, ಅದು ಬಂದಿರಲಿಲ್ಲ. ಈಗ ನಮ್ಮ ಮನೆಯವ್ರು ನೋಡಿದರು, ಕರಿತಾ ಕರಿತಾ ಇದ್ದಾರೆ, ಇಲ್ಲಿ ಬಂದಿದೆ ನೋಡು ಬಾ ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಸ್ವಲ್ಪ ಮಳೆಗಾಲ ಟೈಮಲ್ಲಿ ಜಾಸ್ತಿ ಬರ್ತಾವೆ ಫ್ರೆಂಡ್ಸ, ಮಳೆಗಾಲ ಇಲ್ದಾಗ ಕಮ್ಮಿನೇ ಬರೋದು. ನೋಡಿ ಎಷ್ಟು ಶಬ್ದ ಮಾಡಿದರೂ ಕೂಡ ಹೋಗಲ್ಲ ಅದು. ಅದಕ್ಕೆ ಯಾವಾಗ ಮನಸ್ಸು ಬರುತ್ತೋ ಅವಾಗಲೇ ಹೋಗೋದದು, ಹೋಗೋದಿಲ್ಲ ಫ್ರೆಂಡ್ಸ್. ಅದು ಬೇಡ, ಇರಲಿ, ಎಷ್ಟೊತ್ತನ ಇರುತ್ತೆ ಇರಲಿ. ನಾನು ಕೆಲಸ ಇದೆ.
ಓ ಮೈ ಗಾಡ್, ಅಲ್ಲುಂಟು ಅಲೋವೆರಾ.
ಕಾಣ್ತೈತೆ?
ಹ್ಞೂ, ಕಾಣಿಸ್ತುಂಟು.
ಎಲ್ಲೈತಿ ನೋಡಿ ಫ್ರೆಂಡ್ಸ್, ಅಲೋವೆರಾ ಸಹ ಕಾಣ್ತಾ ಇಲ್ಲ ನಮ್ಮದು, ಅಷ್ಟೊಂದು ಹುಲ್ಲು ಬಂದುಬಿಟ್ಟಿದೆ. ಈಗ ಅಲೋವೆರಾ ಬೇಕಾಗಿದೆ ಶ್ರೇಯನ ತಲೆಗೆ ಹಚ್ಚಲಿಕ್ಕೆ. ಒಂದು ಕೊಯ್ಕೋತೇನೆ ಈಗ ನೋಡಿ,
ಒಂದು ಸಾಕಾ?
ಒಂದು ಸಾಲ್ತಿರ್ಬೋದಲ್ಲ ಹಿಡ್ಕೊ ಎಷ್ಟು ನೋಡೋಣ ಅನ್ಕೋದೇನು ಫ್ರೆಂಡ್ಸ್.
ನಿನ್ನ ತಲೆಗೂ ಸಹ ಹಚ್ಕೊ.
ಇಲ್ಲ ಬೇಡ, ನಾನು ನನಗೇನು ಹೊಟ್ಟೆ ಇಲ್ಲಲ್ಲ. ನೋಡಿ ಫ್ರೆಂಡ್ಸ, ಎರಡು ಕೊಯ್ಕೊಂಡೆ ಫುಲ್ಲಾಗಿದೆ ಈ ಕಡೆ ಎಲ್ಲ, ಅಲ್ಲೆಲ್ಲ ಫುಲ್ ನೋಡಿ ಎಷ್ಟು ದೊಡ್ಡದಿದೆ ಕಾಣ್ತಿರ್ಬೋದು. ಹುಲ್ಲು ತೆಗೆದ ನಂತರ ಕಾಣ್ತದೆ, ತುಂಬ ದೊಡ್ಡವಾಗ್ಯಾವ ಫ್ರೆಂಡ್ಸ. ಇದನ್ನೀಗ ಒಂದು ಮಗ್ಗಲ್ಲಿ ನೀರಲ್ಲಿ ತೊಳೆದು ನೆನೆ ಇಡ್ತೀನಿ ಒಂದು ಅರ್ಧ ಗಂಟೆ.
ಹ್ಞೂ, ಅದೇ ಇಲ್ಲಿ ಎಲ್ಲೋ ಎಲ್ಲ ಉಂಟಲ್ಲ,
ನೆನೆ ಇಟ್ಟ ಮೇಲೆ ಇದು ಯೆಲ್ಲೋ ಕಲರ್ ಹೋಗಬೇಕು, ಸೋರ್ತಾ ಇದೆಯಲ್ಲ ಫ್ರೆಂಡ್ಸ್, ಇದು ಇದೆಲ್ಲ ಹೋಗಬೇಕು.
ಅದೆಲ್ಲ ಹೋಗ್ತದೆ.
ಈಗ ಹೋಗಿದ ನಂತರ ಇದರದ್ದು ಎಲ್ಲ ಬೀಳ್ತಾಯಿದೆ ನೋಡಿ ಇಲ್ಲಿ, ಈ ಥರದ್ದು ಇದು ಬೀಳೋದು ಹೋಗ್ಬೇಕು ನಮಗೆ. ಅದು ಹೋದ ನಂತರ ತೆಗಿತೆ, ತೊಳೆದು ತೆಗಿಬೇಕು ಅಲೋವೆರಾ. ಯೆಲ್ಲೋ ಕಲರ್ ಹಚ್ಚಬಾರ್ದು, ಡ್ಯಾಂಡ್ರಫ್ ಎಲ್ಲ ಹೋಗೋದಿಲ್ಲ. ಮಗ್ಗ ತರಗು ಹಿಂದ್ಗಡೆದು
ಹ್ಞೂ ಹ್ಞೂ ತಗೋ.
ತೋರಿಸ್ತೆ, ಸ್ಟಾರ್ಟ್ ಮಾಡಿ ನೋಡಿ ಫ್ರೆಂಡ್ಸ. ಇದು ಎಲ್ಲ ನೋಡಿ ಇಲ್ಲೆಲ್ಲ ಬೀಳ್ತಾ ಇದೆ ಎಲ್ಲ ಒಂದೆಳೆ ಪಾಕ್ ಥರ. ಅದು ಹೋಗಬೇಕು ನಮಗೆ. ಹೋಗಬೇಕಂದ್ರೆ ಈ ಥರ ನೀರಲ್ಲಿ ನಾವು ಒಂದು ಅರ್ಧ ಮುಕ್ಕಾಲು ಗಂಟೆ ಆದರೂ ನೆನೆ ಇಡಬೇಕು ಚೆನ್ನಾಗಿ. ಅದು ಎಲ್ಲ ಹೋಗಿ ನೀರಾಗಿಟ್ಟರೆ ಯೆಲ್ಲೋ ಕಲರ್ದೆಲ್ಲ ಹೋಗುತ್ತೆ. ನಿಮಗೆ ಬೇಕಾದ್ರೆ ನಾನು ಆಮೇಲೆ ಮತ್ತೆ ತೋರಿಸ್ತೀನಿ. ಡ್ಯಾಂಡ್ರಫ್ ಮಾತ್ರ ಹೋಗುತ್ತೆ ಇದಕ್ಕೆ ಚೆನ್ನಾಗಿ, ಡ್ಯಾಂಡ್ರಫ್ ಹೋಗುತ್ತೆ ಮತ್ತು ಕೂದಲು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲಿದು ಸ್ವಲ್ಪ ಕಟ್ ಮಾಡ್ತೀನಿ ಹಿಡಿದ್ರೆ ಶ್ರೇ ಸೋರ್ತದಲ್ಲ ಅಲ್ಲಿದು ಕೂಡ ನೋಡಿ, ಇದು ಕೂಡ ಇದಾಗುತ್ತೆ ಫ್ರೆಂಡ್ಸ, ಅದು ಅಷ್ಟು ಸೋರಿ ಹೋಗುತ್ತೆ.
ಹ್ಞೂ
ಸ್ವಲ್ಪ ಏನು ಮಾಡೋದು, ಈ ಕಡೆ ಒಮ್ಮೆ ಹೀಗೆ ನೋಡಿ ಹೇಗೆ ಹೋಗ್ತಾ ಇದೆ ನಿಮಗೆ ಕಾಣ್ತಿರ್ಬೋದು ನೋಡಿ. ಯೆಲ್ಲೋ ಕಲರ್ ಹೋಗಿ ಈಗ ಸ್ವಲ್ಪ ನೀರಿನ ಕಲರ್ ಬರ್ತಾ ಇದೆ. ಮತ್ತು ಈ ಥರ ಕೂಡ ಮಾಡಬೇಕು, ಎರಡು ಕಡೆ ಕಟ್ ಮಾಡಿರ್ತೀನಿ ನೋಡಿ. ಈಗ ನಾನು ಇಲ್ಲಿ ಇಟ್ಬಿಡ್ತೀನಿ, ಒಂದು ಅರ್ಧ ಮುಕ್ಕಾಲು ಗಂಟೆ ಈ ನೀರಲ್ಲೇ ಇಟ್ಬಿಡ್ತೀನಿ. ನೀರು ನೋಡಿದೆ ನಾನು ಇಲ್ಲಿ ಇಟ್ಬಿಡ್ತೀನಿ, ಅರ್ಧ ಮುಕ್ಕಾಲು ಗಂಟೆ ಇರಲಿ ಫ್ರೆಂಡ್ಸ್ ಅಷ್ಟೇ ನೀರಲ್ಲಿ ಅದು. ಆಮೇಲೆ ತೋರಿಸ್ತೇನೆ ನಿಮಗೆ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಈಗ ಆವಾಗ ಅಲೋವೆರಾ ಹೇಗೆ ಬೀಳ್ತಾ ಇತ್ತಲ್ಲ ಒಂದೇ ಒಂದೆಳೆ ಪಾಕ್ ಥರನೇ. ಮತ್ತು ಯೆಲ್ಲೋ ಕಲರ್ ನೋಡಿ, ಎಲ್ಲ ಹೋಗಿದೆ, ಏನೂ ಇಲ್ಲ. ನೀರು ನೋಡಿ ಎಷ್ಟು ಗಲೀಜಾಗಿದೆ ನೀರು ಅದರದ್ದು. ಅಲ್ಲೋ ಯೆಲ್ಲೋ ಕಲರ್ದೆಲ್ಲ ಹೋಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಇದನ್ನು ಮಾಡ್ಕೋಬೇಕು. ಈಗ ನಾನು ಏನು ಮಾಡ್ತೀನಿ ಗೊತ್ತಾ ಫ್ರೆಂಡ್ಸ, ಈಗ ಪೀಸ್ ಮಾಡ್ಕೋತೀನಿ, ಮತ್ತು ಇದನ್ನು ನೀರಲ್ಲಿ ಇಡ್ತೇನೆ ನೋಡಿ. ಈ ಥರದ್ದೀಗ ಮುಳ್ಳು ತಗೊಂಡ್ಬಿಡ್ತೇನೆ. ಈ ಥರ ಸೈಡಿಗೆ ಮುಳ್ಳು ಥರ ಇರುತ್ತಲ್ಲ, ಕೈಗೆ ಚುಚ್ತದೆ ಅದು. ಅಲ್ಲಿ ಇನ್ನೂ ಟೈಲ್ಸ್ ಹಾಕೋದು ಮುಗ್ದೇ ಇಲ್ಲ ಫ್ರೆಂಡ್ಸ್. ಈಗ ನೋಡಿ, ಈ ಇದೆ ಬರ್ತೈತೆ ಬಿಡ್ಕರೆ, ಇಲ್ಲ ನಾಲ ಸ್ವಲ್ಪ ಇದಕ್ಕೈತೆ ನೋಡಿ, ಕಟ್ಟಕೈತೆ.
ಅದನ್ನು ಕೈಯಿಂದ ತೆಗಿ, ಬರ್ತದೆ, ಕಟ್ಟಾಗ್ತದೆ.
ಹ್ಞೂ ಈಗ ಫ್ರೆಂಡ್ಸ, ನಾವು ಮಿಕ್ಸಿಗೆ ಹಾಕಿ ಜೆಲ್ ಮಾಡ್ಕೋಬೋದು, ಇಲ್ಲಾಂದ್ರೆ ರೆಡಿಮೇಡ್ ಅಂಗಡಿಯಿಂದನೂ ತರ್ಬೋದು. ಈ ಥರ ಹನಿಗಿದ್ರೆ ನೀವು ಹನಿಗೆಯಿಂದನೇ ಮಾಡ್ಕೊಳ್ಳಿ, ಜೆಲ್ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಎಲ್ಲ ನೈಸಾಗಿ ಬರುತ್ತೆ ನೋಡಿ ಫ್ರೆಂಡ್ಸ. ನಾವು ಹಣಿಗೆಯಿಂದ ಈ ಥರ ಮಾಡಬೇಕು. ಜೆಲ್ ನೋಡಿ ತಾನಾಗೆ ಬರುತ್ತೆ ನೋಡಿ ಜೆಲ್ ನೋಡಿ. ನಾವು ಮನೆಯಲ್ಲೇ ನಾರ್ಮಲ್ ಆಗಿರೋಂಥ ಒಳ್ಳೆ ಜೆಲ್ ಸಿಗುತ್ತೆ ನಮಗೆ ಅಲೋವೆರಾದು. ಅಂಗಡಿಯಿಂದ ತಂದು ಅದರಲ್ಲಿ ಏನು ಹಾಕಿರ್ತಾರೋ ಗೊತ್ತಿರಲ್ಲ, ಮನೆಯಲ್ಲಿ ಇದ್ದರೆ ಈ ಥರ. ನಮ್ಮಲ್ಲಿ ಅಂತೂ ಅಲೋವೆರಾ ಫುಲ್ ಹಚ್ಚಿದೀವಿ ಫ್ರೆಂಡ್ಸ್ ನಾವು. ನೋಡಿ ಜೆಲ್ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಇದರಲ್ಲಿ ಒಂದು ಸ್ವಲ್ಪ ನಮಗೆ ಇದು ಬರಲ್ಲ, ಒಟ್ಟು ಜೆಲ್ ಆಗೇ ಬರುತ್ತೆ. ಹಣಿಗೆಯಿಂದ ಮಾತ್ರ ಮಾಡಿದರೆ ಬೇಗ ಬರುತ್ತೆ ಚೆನ್ನಾಗಿ ನೋಡಿ. ಇದೇ ಥರ ನೋಡಿ. ಮತ್ತು ಇದನ್ನು ಮಿಕ್ಸಿಗೆ ಹಾಕಿದ್ರು ಸಹ ಮಿಕ್ಸಿಲಿ ಒಂಥರ ಸ್ಮೆಲ್ ಬರುತ್ತೆ, ಅಷ್ಟು ಚೆನ್ನಾಗಿ. ಮತ್ತೆ ಏನೋ ಪದಾರ್ಥ ರುಬ್ಲಿಕ್ಕೆ ಹೋದು ಇದು ಆಗುತ್ತೆ, ಮತ್ತು ಕ್ಲೀನ್ ಮಾಡಿ ತೊಳಿಲಿಕ್ಕೆ ಹೋದು ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ ಯಾವ ಥರ ಇದೆ ಜೆಲ್ಲು. ಇದನ್ನು ನಾವು ಹಾಕಬೇಕು ತಲೆಗೆ, ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಶ್ರೇಯನ್ ಕೂದಲ್ಕೆ ಇದಿಷ್ಟು ಸಾಕಾಗಲ್ಲ ಜೆಲ್ನ. ನಾನು ಇನ್ನೂ ಇಲ್ಲಿ ಜಾಸ್ತಿನೇ ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ, ಇಲ್ಲಿ ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೀನಿ, ಕಾಣಿಸ್ತಿರ್ಬೋದಲ್ಲ ನಿಮಗೆ. ಫುಲ್ ಬೇಕಾಕಿಗೆ ಮಳೆ ಬಂತು ಜೋರು ನೋಡಿ, ಮಳೆ ಕಾಣ್ತಿರ್ಬೋದು. ಎಲ್ಲ ಕಿಟಕಿ ಹಾಕಿದೆಯಲ್ಲ ತಂಗಿ?
ಹಾ.
ಹ್ಞೂ ನೋಡಿ ಇಲ್ಲಿ ಓ ಎಲ್ಲ ಬಿದ್ದು ಈ ಥರ ತಕೊಂಡ್ಬಿಟ್ರೆ ಒಳ್ಳೇದು ನೋಡಿ. ಈಗ ಶ್ರೇಯನಿಗೆ ಎಣ್ಣೆ ಹಾಕುವಾಗ ತೋರಿಸ್ತೀನಿ ನೋಡಿ. ಈ ಥರ ಆಗಿದೆ ಈಗ ಫ್ರೆಂಡ್ಸ್, ಒಂದು ಬಾಲ್ ತುಂಬಿದೆ. ಇದನ್ನೀಗ ನೋಡಿ ಜೆಲ್ ಯಾವ ಥರ ಇದೆ. ಈಗ ಶ್ರೇಯನಿಗೆ ಶಿಳಿ ಶಿಳಿ ಹಚ್ತೀನಿ. ಹಚ್ಚುವಾಗ ತೋರಿಸ್ಬೇಕಂದ್ರೆ ಇನ್ನೊಬ್ಬರು ವಿಡಿಯೋ ಮಾಡಲಿಕ್ಕಿಲ್ಲ ಫ್ರೆಂಡ್ಸ್. ನನಗೆ ಶ್ರೇಯ ಮುಂದೆ ಇರ್ತಾಳ, ಅವಾಗ ಕಾಣೋದಿಲ್ಲ ಎಲ್ಲ. ಈಗ ಒಟ್ಟು ಕೂದಲ ಎಲ್ಲ ಶಿಳ್ಳಿ ಶಿಳ್ಳಿ ಬಿಡಲ್ದನೆ ಹಚ್ಚಬೇಕು ಫ್ರೆಂಡ್ಸ್. ನೋಡಿ ಜೆಲ್ ಎಷ್ಟು ಇದು ಆಗಿದೆ, ಕಾಣ್ತಿರ್ಬೋದು ನೋಡಿ. ಈಗ ಎಲ್ಲಿ ಮಧ್ಯಕ್ಕೆ ಇದು ಬರಲ್ಲ. ಈಗ ಹಚ್ತೇನೆ ಫ್ರೆಂಡ್ಸ್.
ನೋಡಿ, ಈ ಥರ ತಲೆಗೆಲ್ಲ ಅಲೋವೆರಾ ಹಚ್ಚಿದ್ದೀನಿ. ತಿರುಗಿ ಮೇನ್ ಮಾಡಿ ಶ್ರೇಯ ನೋಡು. ನೋಡಿ, ಫುಲ್ ಹಚ್ಚಿದ್ದೀನಿ. ಡ್ಯಾಂಡ್ರಫ್ ಎಲ್ಲಿದೆ ಎಲ್ಲ ಬುಡಕ್ಕೆಲ್ಲ ಫುಲ್ಲು ಸಿಳಿ ಸಿಳಿ ಹಚ್ಚಿದ್ದೀನಿ ಫ್ರೆಂಡ್ಸ. ಈಗ ಸುಡಿ ಕಟ್ಟಿಬಿಟ್ಟಿದ್ದೀನಿ ಅವಳಿಗೆ. ಸ್ವಲ್ಪ ಇಲ್ಲಿ ಬಟ್ಟೆ ಇತ್ತು, ಸೀರೆ ಹೊರಗಡೆ ಇಟ್ಟಿದ್ದೆ, ಅದೆಲ್ಲ ಫೋಲ್ಡಿಂಗ್ ಮಾಡ್ತಾ ಇದ್ದಾಳೆ ಕೂತು. ಅದು ಇದಾಗುತ್ತಲ್ಲ, ಅದಕ್ಕಾಗಿ. ಈಗ ಇದು ತಲೆ ತೊಳ್ಕೊಬೇಕಾದ್ರೆ ಫುಲ್ಲು ತಣ್ಣೀರಲ್ಲಿ ತೊಳಿಬಾರ್ದು, ಫುಲ್ ಬಿಸಿನೀರಲ್ಲಿ ಕೂಡ ತೊಳಿಬಾರ್ದು. ಮೀಡಿಯಮ್ ಇರ್ತದಲ್ಲ ನೀರು, ಆ ಥರ ತೊಳ್ಕೊಂಡ್ರೆ ಆಯಿತು. ಶಾಂಪು ಅದು ಏನೂ ಹಾಕಬಾರ್ದು, ಹಾಗೆ ತೊಳ್ಕೊಬೇಕು. ಹಾಗೆ ತೊಳ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ. ನೋಡಿ, ಈಗ ಈಗ ತೊಳ್ಕೊಲಿ. ಇದಷ್ಟು ಆಕೆ ಒಂದು ಎರಡು ತಾ ಎರಡು ತಾಸು ಬಿಟ್ಟು ತೊಳ್ಕೊತೇನಮ್ಮ, ಒಂದು ಎರಡು ತಾಸು ಬಿಟ್ಟು ತೊಳ್ಕೊತಾಳೆ ಫ್ರೆಂಡ್ಸ. ಇದಷ್ಟು ಬಟ್ಟೆ ಮಡ್ಚಿಡ್ತಾಳೆ. ನಾನು ಇಷ್ಟರಲ್ಲಿ ಏನು ಮಾಡ್ತೀನಿ ಗೊತ್ತಾ? ಇಲ್ಲೊಂದು ಸ್ವಲ್ಪ ಪಾತ್ರೆ ತೊಳೆದೆ, ತೊಳೆದು ಇದನ್ನು ಮಾಡಿದೆ, ತೊಳೆದಿಟ್ಟಿದ್ದೀನಿ. ಕೌಚಿ ಹಾಕ್ತೀನಿ. ಸ್ವಲ್ಪ ಕಾಯಿ ಮೆಣಸಾಗಿತ್ತು, ಇದನ್ನು ಕಾಯಿ ಮೆಣಸು ಕೂಡ ಕೊಯ್ಕೊಂಬಂದಿದ್ದೀನಿ ನೋಡಿ. ಇದೊಂದಿಷ್ಟು ಲವಂಗ ಮೆಣಸು. ಹಾಗಾಗಿ ಇಲ್ಲಿ ಹಸಿ ತೆಂಗಿನಕಾಯಿ ಹೊಡೆದಿದ್ದೆ ಇದಕ್ಕೊಂದು ಅವಲಕ್ಕಿ ಮಾಡಲಿಕ್ಕೆ. ಅದನ್ನು ಸಹ ತೆಗೆದಿಡ್ತೇನೆ ಎತ್ತಿ ಫ್ರಿಜ್ಜಲ್ಲಿ. ಇಷ್ಟು ಮಾಡ್ಕೊಂಡ್ಮೇಲೆ ನಿಮಗೆ ಮತ್ತೆ ನಾನು ಸಿಗ್ತೇನೆ. ಹಾಂ, ಲಂಗ ಬೇರೆ ಇಡಮ್ಮ, ಅದು ನೆನಪೇ ಇಲ್ಲ ನೋಡಿ, ಅದ್ರ ಜೋಡಿ ಇಡಬೇಡ. ಹ್ಞೂ ಹಾಂ, ನನಗೆ ಬೇಕಾದ ತೆಗೆದಿಡು, ನೆನಪೇ ಇಲ್ಲ. ನಾ ಸೀರೆ ಮ್ಯಾಚಿಂಗ್ ಇತ್ತಲ್ಲ, ಅದರಲ್ಲಿ ಇಟ್ಟಿದ್ನಿ ಫ್ರೆಂಡ್ಸ. ಇದು ಸೀರೆಗಳು ನನಗೆ ಸಿಕ್ಕಾಪಟ್ಟೆ ಭಾರ ಅನ್ನಿಸ್ತದೆ. ಇವೆಲ್ಲ ಎಂಬ್ರಾಯ್ಡರ್ಕ್ ಸೀರೆಗಳು. ಇವು ನಮ್ಮ ತಂಗಿಯರಿಗೆ ಕೊಟ್ಟು ಬಿಡ್ಬೇಕಂತೀನಿ ನೋಡಿ. ಈಗ ನಮ್ಮ ತಂಗಿಯರು ಉಡ್ತಾರೆ. ಒಂದು, ಎರಡು, ಇಲ್ಲೊಂದು ಮೂರು, ನಾಲ್ಕು, ಐದು ಸೀರೆ ಇದೆ. ಹಾಂ, ಐದು ಸೀರೆ, ಅದೊಂದು ಆರು ಆರು ಸೀರೆ ಇದೆ. ನನಗೆ ಈ ಥರ ಭಾರ ಇಲ್ಲದ ಸೀರೆ ಬೇಕು. ಇಲ್ಲಿದೆ ನೋಡಿ ಫೋಲ್ಡ್ ಮಾಡಿ. ಇಂಥ ಸೀರೆ ಆದರೆ ಒಳ್ಳೇದು ಅನಿಸುತ್ತೆ. ಇವು ತುಂಬ ಭಾರ ಮತ್ತು ಮಿಂಚು ಕೂಡ ಇದ್ದಾವೆ. ನನಗೆ ಯಾರಾದರೂ ಕೊಟ್ಟಿರ್ತಾರಲ್ಲ, ಬರೀ ಅವನೇ ಇದನ್ನು ಮಾಡ್ತೀನಿ ನಾನು ಕೂಡ. ಅದಕ್ಕಾಗಿ ಆಗಲ್ಲ. ಈಗ ಅವರೆಲ್ಲ ಉಡ್ತಾರೆ, ಅವ್ರ ಹಳ್ಳಿಯಲ್ಲಿ ಉಡ್ತಾರಲ್ಲ ಫ್ರೆಂಡ್ಸ್, ಎಲ್ಲಿ ಹೊರಗೆ ಅವ್ರಿಗೆ ಜಾಸ್ತಿ ಫಂಕ್ಷನ್ಗಳು ಅವು ಇವು ಬರ್ತಾವೆ, ಉಡ್ತಾರೆ ಅವರು. ನಾನು ಎಲ್ಲಿ ಹೋಗೋದಿಲ್ಲಲ್ಲ, ಹಾಗಾಗಿ ಏನು ಮಾಡೋದಂತೆ ಕೊಟ್ಬಿಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಕೆಲಸ ಇದೆ, ಮತ್ತೆ ಸಿಗ್ತೇನೆ.
ಮಳೆ ನೋಡಿ, ಏನೂ ಕೇಳಿಸೋದಿಲ್ಲ, ಸಿಕ್ಕಾಪಟ್ಟೆ ಮಳೆ ಇದೆ, ಗಾಳಿ ಇದೆ. ಅಯ್ಯೋ ಅಪ್ಪ, ಮಳೆನ
ಕಾಯ್ತಾ ಇದೆಯಾ?
ಕಾಯಿ ಅಲ್ಲೇ ಹೋಯ್ತು ಅದು ಕಾಯಿ. ನೋಡಿ ಫ್ರೆಂಡ್ಸ್, ಮಳೆ ನೋಡಿ. ಏ ಹೋಗ್ಬೇಡಿ ಶ್ರೇಮ, ಬೇಡ, ಇರ್ಲಿ, ಏನೂ ಆಗಲ್ಲ ಬಾ. ಅದು ಮಳೆ ನೋಡಿ ಯಾವ ತರ ಇದೆ. ಅಲ್ಲಂತೂ ನೀರು ಹರಿತಾನೆ ಇದೆ ಫುಲ್ಲು. ಅಲ್ಲಿ ಮೇಲಿಂದ ಬರ್ಬೇಕಾದ ನೀರು ಫುಲ್ ಬರ್ತಾ ಇದೆ ನೋಡಿ. ಯಪ್ಪ. ಇಲ್ಲಿ ನೀರು ನೋಡಿ, ಆ ಕಡೆಯಿಂದೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಇಲ್ಲಿ ಫುಲ್ ಮಳೆ.